ಈ ನಿಸರ್ಗ ಡೈರಿ ಫಾರ್ಮ್ ನಿಂದ ಏನು ಹಸುಗಳನ್ನ ಖರೀದಿ ಮಾಡಿದ್ರಿ, ಅದರಲ್ಲಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಸ್ಯಾಟಿಸ್ಫೈ ಅಂತೂ ಏನು ಇಲ್ಲ, ಯಾಕಂದ್ರೆ ಫುಲ್ ಲಾಸ್ ಮಾಡ್ಕೊಂಡಿರೋ ಇದ್ರಲ್ಲಿ. ಏನಿದು ಸಣ್ಣ ಇದೆಯಲ್ಲ ಅದಕ್ಕೆ ಇಲ್ಲ, ಅದು ಪಂಜಾಬಿಂದ ಬಂದೈತಲ್ಲ, ಸುಸ್ತಾಗಿ ಹಂಗ ಆಗೈತೆ.
ಓಕೆ.
ಲೈಕ್ ಇವಾಗ 35+ ಬರುತ್ತೆ ಅಂತ ಹೇಳಿದ್ರು.
ಹ್ಮ್
ಒನ್ ಡೇಗೆ ಅದು ಆಲ್ಮೋಸ್ಟ್ 12 ಲೀಟರ್ 13 ಲೀಟರ್ ಬರ್ತಾ ಐತೆ, 50% ಬರ್ತಾ ಇಲ್ಲ.
ಹ್ಮ್
ಯಾರು ಕೊಟ್ಟಿದ್ದ ಇಂಜೆಕ್ಷನ್ಸು ಇದೆಲ್ಲ ಹೆವಿ ಡೋಸೇಜ್ ಆಗೈತೆ, ಕೊಡಬಾರ್ದಿತ್ತು, ಅದು ಪ್ರಾಣಿ ಹಿಂಸೆ ಮಾಡ್ತಾ ಇದ್ರೆ ನೀವು ಸಾಯಿಸಿದ್ರ ಅಂತ ಬೈದ್ರು ಡಾಕ್ಟ್ರು.
ಹ್ಮ್ ಹ್ಮ್ ಇದರ ಹೆಲ್ತ್ ಕಂಡೀಷನ್ ಯಾವ ರೀತಿ ಇಲ್ಲಿದೆ ಸರ್?
ಸರ್ ಅವತ್ತಿನ ಯಾವತ್ತಿನ ಕರು ಹಾಕೈತೆ ಅವತ್ತಿಂದ ಅದು ಫುಲ್ ವೀಕು, ಕುಂಟ್ಕೊಂಡು ನಡೆಯೋದು, ಅವತ್ತಿಂದ ಹಾಲು ಬರ್ತಾ ಇಲ್ಲ. ಮೇಡಮ್ ನಮಗೆ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದಕ್ಕೆ ನಿಮಗೆ ನಮ್ಮ ಹತ್ರ PDF ಅಲ್ಲಿ ಐತೆ, ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದುವರೆಗೂ ಕಳಿಸ್ಕೊಟ್ಟಿಲ್ಲ. ನಾನು ಅವ್ರನ್ನ ಫೋನ್ ಮಾಡಿದ್ದೆ ನಯಾಜ್ ಅವ್ರನ್ನ, ನನ್ನ ಕಾಲ್ನ ಪಿಕ್ ಮಾಡಿರಲಿಲ್ಲ.
ಹ್ಮ್
ದಯವಿಟ್ಟು ಹಸುಗಳು ತಗೊಳ್ಳಿ, ನಾ ಬೇರೆ ಎಕ್ಸ್ಚೇಂಜ್ ಮಾಡ್ಕೊಡಿ ಅಂತ ಹೇಳಿದ್ದಕ್ಕೆ.
ಹ್ಮ್.
ವ್ಯಾಪಾರದ ಹೆಸರಲ್ಲಿ ಕಾಮಧೇನುಗಳ ಸರಣಿ ಕಗ್ಗೊಲೆ. ನಿಸರ್ಗ ಅಲ್ಲ, ಅದು ಗೋವುಗಳಿಗೆ ನರಕ.
ಮ್ಯಾಟ್ ಮೇಲಾದರೆ ಈ ಥರ ನಿಂತಿದೆ. ಅದು ಜಾಸ್ತಿ ಹೊತ್ತು ಹಿಂಗೆ ಕಾಲು ಇಟ್ಕೊಳ್ಳಲ್ಲ ನೋಡಿ, ಕಾಲು ಹಿಂಗೆ ಎತ್ಕೋತಾ ಇರುತ್ತೆ, ಹಿಂಗೆ ಇಳಿಸ್ತಾ ಇರುತ್ತೆ.
ಮೂಕ ಕಂದಮ್ಮಗಳ ಮೇಲೆ ಕರುಣೆ ತೋರದ ಗೋಹಂತಕ ನಯಾಜ್. ನಾನು ತಂದುಕೊಟ್ಟ ಹಸುಗಳು ಸತ್ತೋಗಿದ್ರೆ ಸಾಕ್ಷಿ ಕೊಡಿ.
ಒಂದಾದ್ರೂ ನಮ್ಮ ಫಾರ್ಮಲ್ಲಿ ಹಸುಗಳು ಸತ್ತೋಗಿರೋ ತೋರ್ಸಪ್ಪ ನೀನು.
ವ್ಯಾಪಾರದ ಹೆಸರಲ್ಲಿ nisarga dairy farm ಮೂಕ ಪ್ರಾಣಿಗಳ ಮೇಲೆ ನಡೆಸುತ್ತಿದ್ದ ದೌರ್ಜನ್ಯದ ವಿರುದ್ಧ deccan report Kannada ವರದಿ ಮಾಡಿತ್ತು. ನಮ್ಮ ಸುದ್ದಿಯನ್ನ ವೀಕ್ಷಿಸಿ nisarga dairy farm ಮಾಲೀಕ ನಯಾಜ್ ಫೇಸ್ಬುಕ್ ಲೈವ್ಗೆ ಬಂದು ಪದೇ ಪದೇ ಡೆಕ್ಕನ್ ರಿಪೋರ್ಟ್ ಕನ್ನಡಕ್ಕೆ ತೇಜೋವಧೆ ಮಾಡುತ್ತಾ ಹಸುಗಳು ಸತ್ತೋಗಿರುವ ಬಗ್ಗೆ ಸಾಕ್ಷಿ ನೀಡುವಂತೆ ತಿಳಿಸುತ್ತಿದ್ದ. ನಮ್ಮ ಸುದ್ದಿಯನ್ನ ವೀಕ್ಷಿಸಿ ನಯಾಜ್ನಿಂದ ಮೋಸ ಹೋದ ನೂರಾರು ಜನ ಕರೆ ಮಾಡಿ ನಮಗೆ ಸಾಕ್ಷಿಗಳನ್ನ ಒದಗಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ನಾವು ನಿಸರ್ಗ ಡೈರಿ ಫಾರಂ ಚಿತ್ರದುರ್ಗಕ್ಕೆ ತೆರಳಿ ರಿಯಾಲಿಟಿ ಚೆಕ್ ಮಾಡುವ ಸಂದರ್ಭದಲ್ಲಿ ಅಲ್ಲಿನ ಜಾಗದ ಮಾಲೀಕರಾದ ಶೈಲಜಾ ಅವರು ತಮ್ಮ ಸ್ಥಳಕ್ಕೆ ಪಂಜಾಬಿನಿಂದ ಬಂದಂತಹ ಮೊದಲನೇ ಲೋಡಿನಲ್ಲಿ ಒಂದು ಹಸು ಮಾರ್ಗ ಮಧ್ಯದಲ್ಲಿ ಕರು ಹಾಕಿ ನಿಶಕ್ತಗೊಂಡು ಕುಸಿದು ಹೋಗಿತ್ತು ಅನ್ನೋದನ್ನ ತಿಳಿಸುತ್ತಾರೆ. 2 ದಿನಗಳ ನಂತರ ಅದು ಚಿಕಿತ್ಸೆ ಫಲಕಾರಿಯಾಗದೆ ತೀರಿಕೊಂಡ ಬಗ್ಗೆಯೂ ತಿಳಿಸುತ್ತಾರೆ.
ಅವ್ರು ಯಾವಾಗ ಫಸ್ಟ್ ಲೋಡ್ ತಂದು ಇಳಿಸಿದ್ರು, ನನ್ಗೆ ಯಾಕೋ ಇದು ಸರಿ ಇಲ್ಲ, ಒಂದ್ ಹಸು ಅಲ್ಲೇ ಅರ್ಧ ಬರ್ತಾ ದಾರಿಲಿ ಏನೋ ಡೆಲಿವರಿ ಆಗ್ಬಿಟ್ಟಿತ್ತಂತೆ ಸರ್. ಅದು ಎದ್ದೇಳ್ತಾ ಇಲ್ಲ ಹಸುನ. ಅವ್ರ ಅವಾಗ ಅದನ್ನ ಲಾರಿಯಿಂದ ದರ ದರ ಎಳೆದು ಕೆಳಗಡೆ ಅಲ್ಲಿ ಕೂರ್ಸ್ಬಿಟ್ರು. ಆಚೆ ನಮ್ ಶೆಡ್ಡಿಂದ ಆಚೆನೆ ಇತ್ತು ಅದು. ಹಸು ಸತ್ತೋಯ್ತು.
ನೋಡಿ, ಈ ಹಸು ತನ್ನ ಕಂದಮ್ಮನ ಜೊತೆ ಕುಳಿತಿರುವ ದೃಶ್ಯವನ್ನ. ಹಾಗಂತ ಅವು ಆಟವಾಡುತ್ತಿವೆ ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ ಅದು ಸುಳ್ಳು ಕಣ್ರಿ. ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಇನ್ನು ನನ್ನಿಂದ ಆಗ್ತಾ ಇಲ್ಲ ಅಂತ ನೆಲಕ್ಕೆ ಕುಸಿದು ಕೂತಿರುವ ತಾಯಿಯ ದೃಶ್ಯವಿದು. ಇನ್ನು ಈ ಹಸು ಯಾವಾಗ ಎದ್ದೇಳಲ್ಲ ಅಂತ ಗೊತ್ತಾಯ್ತೋ ಎಳೆ ಕರುವನ್ನ ಮಾರಾಟ ಮಾಡಿ ನಯಾಜ್ ಅಲ್ಲಿಂದ ಕಾಲ್ಕಿತ್ತಿದ್ದ. ನಂತರ ಶೈಲಜಾ ಅವರು ಆ ಮುಗ್ಧ ಹಸುವನ್ನ ಉಳಿಸಿಕೊಳ್ಳುವ ಸಾಕಷ್ಟು ಪ್ರಯತ್ನ ಮಾಡಿದ್ರು. ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ಗೋತಾಯಿ ಉಳಿಯಲೇ ಇಲ್ಲ. ಅಷ್ಟೇ ಇಲ್ಲ, ನಯಾಜ್ ಎಷ್ಟು ಚಾಲಾಕಿ ಅಂದ್ರೆ ಡೆಕ್ಕನ್ ರಿಪೋರ್ಟ್ ಕನ್ನಡದ ವಿರುದ್ಧ ಅಪಪ್ರಚಾರ ಮಾಡಲು ಅಲ್ಪಸಂಖ್ಯಾತರು ಮುಂದುವರಿಯುತ್ತಿರುವುದನ್ನ ಸಹಿಸದೆ ನಾವು ಸುದ್ದಿಗಳನ್ನ ಪ್ರಸಾರ ಮಾಡುತ್ತಿರುವುದಾಗಿ ಹೇಳಿಕೊಂಡಿದ್ದ. ಆದ್ರೆ ಈ ಪಾಪಿ ನಯಾಜ್ ಅದೇ ಅಲ್ಪಸಂಖ್ಯಾತರಿಗೆ ಮಾಡಿರುವ ಅನ್ಯಾಯವನ್ನ ನೀವೇ ನೋಡಿ.
ನೋಡಿ, ಈ ಹಸು ತಗೊಂಡಿದ್ದಾರೆ ನ್ಯಾಮತ್ ಅವರು. ನ್ಯಾಮತ್ ಅವರು ತನ್ನ ಫಾರ್ಮಿಗೆ ತಗೊಂಡಿದ್ದಾರೆ ನೋಡಿ. All the best Nyamath sir, super ಆಗಿ all the best, congratulation. Name ಮಾಡಿ ತೋರಿಸ್ಬೇಕು ಇದು ನನಗೆ, ಬಿಡಲ್ಲ, ನಿದ್ರೆನೂ ಮಾಡಕ್ ಬಿಡಲ್ಲ. ಓಕೆ.
ನಾನೀಗ ಹಿರಿಯೂರಿನಲ್ಲಿ ನಿಯಾಮತ್ ಅನ್ನೋರ ಫಾರ್ಮ್ನಲ್ಲಿ ಇದ್ದೀವಿ. ಇವರು ಕೂಡ ನಯಾಜ್ ಹತ್ರ ಸುಮಾರು 3 ಹಸುಗಳನ್ನ ತಗೊಂಡಿರ್ತಾರೆ. ಬನ್ನಿ, ಆ ಹಸುಗಳು ಯಾವ ರೀತಿ ಇದೆ ಮತ್ತೆ ಅದರಿಂದ ಎಷ್ಟು ಲಾಭನ ಪಡೀತಾರೆ ಅಂತ ಹೇಳಿ ನಿಯಮತ್ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಈಗ ನೀವು ಈ ನಯಾಜ್ ಅನ್ನೋರ ಹತ್ರ ಹಸುಗಳನ್ನ ಖರೀದಿ ಮಾಡಿದ್ರಿ, ಯಾವಾಗ ಖರೀದಿ ಮಾಡಿದ್ರಿ? ನಂತರದಲ್ಲಿ ತಗೊಬಂದಾದ್ಮೇಲೆ ಅವ್ರು ಹೇಳಿದ್ರ ರೀತಿನಲ್ಲೇ ಇದಾವ ತಳಿಗಳೆಲ್ಲ, ಅಥವಾ ಅವ್ರು ಹೇಳಿದ ರೀತಿನಲ್ಲಿ ಹಾಲುಗಳು ಕೊಡ್ತಾ ಇದಾವ, ಆಮೇಲೆ ಆರೋಗ್ಯವಾಗಿದಾವ, ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ಸರ್?
ಸರ್, ನಾನು ನಯಾಜ್ ಅವ್ರನ್ನ ಈ ಥರ ಫೇಸ್ಬುಕ್ ಮುಖಾಂತರ ನೋಡಿದೆ, ಹೋಗಿ ಮೀಟ್ ಮಾಡಿದೆ. ಮೀಟ್ ಮಾಡಿ ಈ ಥರ ನಾವು ಫಾರ್ಮ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ನಾವು ಬಡ ಫ್ಯಾಮ್ಲಿಯಿಂದ ಬಂದ್ವಿ ಅಂತೆಲ್ಲ ಹೇಳಿದ್ವಿ. ಅವ್ರೇನಂತಂದ್ರೆ ಸರಿ ಆಯಿತು ಬರ್ರಿ, ಒಳ್ಳೆ ರೇಟ್ ಕೊಡ್ತೀನಿ ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ಆಗಸ್ಟಲ್ಲಿ ಹೋಗಿದ್ವಿ. ಹೋಗ್ಬಿಟ್ಟು ಫಸ್ಟ್ ಒಂದು ಹಸು ನೋಡಿದ್ವಿ, ಈ ಬಿಳಿ ಹಸು ಏನಿದೆ ಈ ಹಸು ನೋಡಿದ್ವಿ. ಏನಿದು ಸಣ್ಣ ಇದೆಯಲ್ಲ ಅದಕ್ಕೆ, ಇಲ್ಲ ಅದು ಪಂಜಾಬಿಂದ ಬಂದೈತಲ್ಲ, ಸುಸ್ತಾಗಿ ಹಂಗೆ ಆಗೈತೆ,
ಹಾಗೆ ತೋರಿಸಿ ಸರ್, ಹಂಗೆ ಹೇಳಿ ಹೇಳಿ ಮಾತಾಡಿ.
ಇದು ಸುಸ್ತಾಗಿ ಹಂಗೆ ಆಗಿದೆ, ಇಲ್ಲ ಅದು ಕರ ಹಾಕ್ಮೇಲೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು 1,30,000 180 ಹೇಳಿದ್ರು.
ಹಾ. ಹ್ಮ್ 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 ಹ್ಮ್
ಸೊ 130 ಕೊಟ್ಟರು. ಆಮೇಲೆ ಕೊಟ್ಟು ಒಂದು 15 ಡೇಸ್ ಕರ ಹಾಕ್ತು.
ಹ್ಮ್
ಕರ ಹಾಕ್ದಾಗಿಂದ ಹಂಗೆ ಆಯ್ತು ಅದು. ಆಲ್ ಓವರು 35+ ಬರುತ್ತೆ ಅಂತ ಹೇಳಿದ್ರು.
ಹಂಗೆ ಐತೆ ಅಂದ್ರೆ ಏನಾಗಿದೆ ಸರ್?
ಅಂದ್ರೆ ಬಡತನ ಹಂಗೆ, ಎಷ್ಟು ಮೇವು ತಿಂದ್ರು ಡೆವಲಪ್ ಆಗಲ್ಲ, ಮತ್ತೆ ಹಾಲು ಬರ್ತಾ ಇಲ್ಲ.
ಓಕೆ ಓಕೆ.
ಲೈಕ್ ಇವಾಗ 35+ ಬರುತ್ತೆ ಅಂತ ಹೇಳಿದ್ರು.
ಹ್ಮ್
ಒನ್ ಡೇಗೆ ಅದು ಆಲ್ಮೋಸ್ಟ್ 12 ಲೀಟರ್ 13 ಲೀಟರ್ ಬರ್ತಾ ಐತೆ, 50% ಬರ್ತಾ ಇಲ್ಲ.
ಹ್ಮ್ ಹ್ಮ್.
Then next ಆ ದೊಡ್ಡ ಹಸು ತಗೊಂಡ್ವಿ.
ಬನ್ನಿ ಬನ್ನಿ, ಯಾವುದು?
ಇದು ಏನು ದೊಡ್ಡ ಹಸು ಇದೆ, ಇದು ABS striker ಅಂತ ಹೇಳ್ಕೊಟ್ರು.
ಹ್ಮ್ ಹ್ಮ್.
ಇದು 1.5 ಲಕ್ಷ ಕೊಟ್ವಿ.
ಓಕೆ.
ಇದು 45+ ಬರುತ್ತೆ ನಿಮ್ಗೆ ಹಾಲು ಅಂತ ಹೇಳ್ಕೊಟ್ರು.
ಹ್ಮ್ ಹ್ಮ್
ಬಟ್ ಕೊಟ್ಟ ಆಗಿ ಒಂದು ತಿಂಗಳಾದ್ರೂ ಕರ ಹಾಕಿರಲಿಲ್ಲ.
ಹ್ಮ್ ಹ್ಮ್
ಅವ್ರು ಬಂದಿದ್ರು, ನಯಾಜೆ ಇಲ್ಲೇ ಬಂದಿದ್ರು, ನೋಡಿದ್ರು.
ಹ್ಮ್
ನೋಡ್ಬಿಟ್ಟು ಅದು ಕೆಸ್ಲು ಒಂಥರ ಏನೋ ಭಾವ ಆಗೈತೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ಸ್ ಕೊಟ್ರು.
ಹ್ಮ್ ಹ್ಮ್.
ಅವ್ರ ಹುಡುಗ ಕಳ್ಸಿದ್ರು, ಅವರೇ ಬಂದು
ಯಾರು ಇಂಜೆಕ್ಷನ್ ಕೊಟ್ರು?
ಅದೆಲ್ಲ ಅವ್ರು ಹುಡುಗ ಕಳ್ಸಿದ್ರು. ನಯಾಜ ಒಬ್ರು ಹುಡುಗನ್ ಕಳ್ಸಲ್ಲಿಂದ ಶಿವಮೊಗ್ಗದಿಂದ ಅವನೇ ಬಂದು ನೋಡಿ ಇಂಜೆಕ್ಷನ್ಸ್ ಎಲ್ಲ ಹಾಕಿದ್ರು.
ಹ್ಮ್ ಹ್ಮ್
ಹಾಕಿ ಹಾಕಿ ಒಂದು ವಾರಕ್ಕೆ ಕರಗಳು ಹಾಕ್ತು. ಎರಡು ಕರನು ಸತ್ತೋಗಿತ್ತು ಹೊಟ್ಟೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಲ್ಲಿ ಡೈರಿ ಡಾಕ್ಟರ್ನ ತೋರಿಸಿದ್ದಕ್ಕೆ ಅವ್ರು ಏನಂತಂದ್ರೆ ಬೈದ್ರು, ಯಾರು ಕೊಟ್ಟಿದ್ದು ಇಂಜೆಕ್ಷನ್ಸು, ಇದೆಲ್ಲ ಹೆವಿ ಡೋಸೇಜ್ ಆಗೈತೆ, ಕೊಡಬಾರ್ದಿತ್ತು ಅದು, ಏನು ಪ್ರಾಣಿ ಹಿಂಸೆ ಮಾಡ್ತಾ ಇದ್ರೆ ನೀವು ಸಾಯಿಸಿದ್ರ ಅಂತ ಬೈದ್ರು ಡಾಕ್ಟ್ರು.
ಹ್ಮ್ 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 ಹ್ಮ್.
ಹಿಂಗಾಗಿ ಅದು ಕೊಡ್ತಾ ಇಲ್ಲ.
ಸೊ ಅವರು ಡಾಕ್ಟರ್ನ ಕಳ್ಸಲಿ, ಯಾರೋ ಒಬ್ಬ ಹುಡುಗನ್ನ ಕಳ್ಸಿ, ಹಾ, ಅವನ್ನ ಕಳಿಸ್ಬಿಟ್ಟು ಇಂಜೆಕ್ಷನ್ಗಳನ್ನ.
ಹಾ, ಅಲ್ಲಿ ವರ್ಕ್ ಮಾಡ್ತಾರಲ್ಲ ಕೆಲ್ಸದವನು.
ಸರ್, ಈಗ ಏನೇ ಪ್ರಾಬ್ಲಮ್ ಆದ್ರೂ ಆತ ಮೆಡಿಸನ್ ನಾನೇ ಕೊಡ್ತೀನಿ ಅಂತ ಹೇಳ್ತಾನ ಹೇಗೆ?
ಹಾ, ಮೆಡಿಸಿನ್ಸ್ ಎಲ್ಲ ಮೆಡಿಕಲ್ ಎಲ್ಲ ಅವರೇ ಫೋನ್ ಮಾಡಿ ಈ ಮೆಡಿಸಿನ್ಸ್ ಕೊಡು, ಇದು ಕೊಡು ಅಂತ ಅವರೇ ಎಲ್ಲ ಹೇಳೋದು.
ಓಕೆ.
ಯಾವ ಡಾಕ್ಟರ್ನ ನಮ್ಗೆ ಯಾರು ಹೇಳಿ ಕಳ್ಸಿಲ್ಲ ಅವರು.
ಸೊ ಈಗ ಇದರ ಎರಡು ಕರು ಏನಿತ್ತು ಸತ್ತೋಗಿದೆ, that is because of ಅವರು ಹೈ ಡೋಸೇಜ್ ಇಂಜೆಕ್ಷನ್.
ಸತ್ತೋಗಿತ್ತು. ಡೋಸೇಜ್ ಕೊಟ್ಟಾರಂತ ಡಾಕ್ಟರ್ ಬಂದಿರಲ್ಲ, ಇಲ್ಲಿ ಚೆಕಕ್ ಬಂದಿದ್ರು, ತೋರಿಸಿದ್ದಲ್ಲ, ಅವಾಗ ಹಂಗೆ ಹೇಳಿದ್ರು.
ಈಗ ಇದರ ಹೆಲ್ತ್ ಕಂಡೀಷನ್ ಯಾವ ರೀತಿ ಇಲ್ಲಿದೆ ಸರ್?
ಸರ್, ಅವತ್ತಿನ ಯಾವತ್ತಿನ ಕರು ಹಾಕೈತೆ ಅವತ್ತಿಂದ ಅದು ಫುಲ್ ವೀಕು, ಕುಂಟ್ಕೊಂಡು ನಡೆಯೋದು, ಅವತ್ತಿಂದ ಹಾಲು ಬರ್ತಾ ಇಲ್ಲ.
ಹ್ಮ್
ನಾನು ತುಂಬಾ ಅದಕ್ಕೆ ಒಂದು 7-8 ಸಾವಿರ ಖರ್ಚು ಮಾಡಿದ್ದೀನಿ ಮೆಡಿಸಿನ್ಸ್ಗೆ ಇದುವರೆಗೂ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಂದು ತಿಂಗಳಾಗಿದೆ ತಂದು, ಒಂದ್
ಬಟ್ ಅದ ಒಂದ್ ತಿಂಗಳಾಗಿ ಇಲ್ಲ, ತಂದೆ 1.5 ಮಂತ್ ಆಯ್ತು.
ಹಾ.
ಆಲ್ಮೋಸ್ಟ್ ಕರ ಹಾಕಿ ಒಂದ್ ತಿಂಗಳಾಗೈತೆ.
ಹ್ಮ್ ಹ್ಮ್ ಹ್ಮ್.
ಅವತ್ತಿಂದನೂ ಇಷ್ಟು ಖರ್ಚಾಗೈತೆ. ಲಾಭ ಅಂತೂ ಏನಿಲ್ಲ, ಇನ್ನು ಉಲ್ಟಾ ಕೈಯಿಂದ ಲಾಸ್ ಆಗ್ತಿದೆ ಅಲ್ಲಿ.
ಓಕೆ, ಮತ್ತೆ ಇನ್ನೊಂದು ಹಸುನ ಖರೀದಿ ಮಾಡಿದಿರಿ ಸರ್ ನೀವು?
ಹಾ ಸರ್, ಅದೊಂದು ಮಾಡಿದೀವಿ.
ಹಾ.
ಅದು ಡೆನ್ಮಾರ್ಕ್ ಅಂತ ಹೇಳ್ಕೊಟ್ರು, ಅದು ಒಂದು 35+ ಬರುತ್ತೆ ಅಂತ.
ಹ್ಮ್ ಹ್ಮ್.
ಬಟ್ ಅದು ಇಲ್ಲ ಸರ್, ನಮ್ಗೊಂದು 12 ಲೀಟರ್ 13 ಲೀಟರ್ಸ್ ಪರ್ ಡೇ ಅಷ್ಟೇ ಬರ್ತಾ ಇರೋದು.
ಓಕೆ, ಈಗ ಅವರು ತಳಿಗಳು ಇಂಥದೇ ತಳಿ ನಾವು ತಗೊಬಂದ್ ಕೊಡ್ತಿದೀವಿ ಅಂತ ಹೇಳ್ತಾರೆ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನಾದ್ರು ಆಗಿರ್ಬೋದು.
ಹಾ, ಅದು ಹೇಳಿದ್ರು ನಮ್ಗೆ.
ಹಾ.
ಇದೆಲ್ಲ ಹೇಳಿದ್ರು, ಇದು ಡೆನ್ಮಾರ್ಕ್ ಅಂತ, ಇದ್ರದ್ದು ಈ ಸೆಮಿನ್ ಇದಾಕ್ಸಿದೀವಿ, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಹತ್ರ ಅದ್ರದ್ದೆಲ್ಲ ಸರ್ಟಿಫಿಕೇಟ್ಸ್ ಇದೆ ಅಂತ ಹೇಳಿದ್ರು. ನಾನು ಕೇಳಿದೆ ಹಂಗು, ಮೇಡಮ್ ಇದ್ರಲ್ಲ ಅವ್ರು ಕೇಳಿದೆ, ಮೇಡಮ್ ನಮ್ಗೆ ಡಾಕ್ಯುಮೆಂಟ್ಸ್ ಕೊಡಿ ಅಂತ ಹೇಳಿದಕ್ಕೆ ನಿಮಗೆ ನಮ್ಮ ಹತ್ರ PDF ಅಲ್ಲಿ ಐತೆ, ನಿಮ್ಗೆ ಕಳ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದುವರೆಗೂ ಕಳ್ಸ್ಕೊಟ್ಟಿಲ್ಲ. ಆಲ್ಮೋಸ್ಟ್ 2 ಮಂತ್ಸ್ ಆಯ್ತು, ಕಳ್ಸ್ಕೊಟ್ಟಿಲ್ಲ.
ಓಕೆ, ನೀವು ಈಗ ಈ ನಿಸರ್ಗ ಡೈರಿ ಫಾರ್ಮ್ ನಿಂದ ಏನು ಹಸುಗಳನ್ನ ಖರೀದಿ ಮಾಡಿದ್ರಿ, ಅದರಲ್ಲಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅಥವಾ ನಿಮ್ದು ಏನಾದ್ರು ಅಳಲ್ ಇದೆಯಾ ಸರ್?
ಇಲ್ಲ ಸರ್, ಈ ಸ್ಯಾಟಿಸ್ಫೈ ಅಂತೂ ಏನು ಇಲ್ಲ, ಯಾಕಂದ್ರೆ ಫುಲ್ ಲಾಸ್ ಮಾಡ್ಕೊಂಡಿರೋದು ಇದ್ರಲ್ಲಿ.
ಹ್ಮ್.
ಏನಿಲ್ಲ ಸರ್.
ಇವ್ರನ್ನ ಏನಾದ್ರು ದುಡ್ಡನ್ನು ವಾಪಸ್ ಕೊಡಿ ಅಥವಾ ನಿಮ್ಮ ಹಸುಗಳನ್ನ ವಾಪಸ್ ತಗೊಳ್ಳಿ ಅಂತ ಕೇಳಲಿಕ್ಕೆ ಏನಾದ್ರು ಹೋಗಿದ್ರಾ?
ನಾನು ಅವ್ರನ್ನ ಫೋನ್ ಮಾಡಿದ್ದೆ, ನಯಾಜ್ ಅವ್ರನ್ನ.
ಹ್ಮ್
ನನ್ನ ಕಾಲ್ನ ಪಿಕ್ ಮಾಡಿರಲಿಲ್ಲ.
ಹ್ಮ್
ಮೇಡಮ್ನ ಕಾಲ್ ಮಾಡಿದ್ದೆ, ಹಿಂಗೆ ಹೇಳಿದೆ, ಮೇಡಮ್ ಹಿಂಗೆ ಹಾಲು ಬರ್ತಾ ಇಲ್ಲ, ನಾನು ದಯವಿಟ್ಟು ಹಸುಗಳು ತಗೊಳ್ಳಿ, ನಾ ಬೇರೆ ಎಕ್ಸ್ಚೇಂಜ್ ಮಾಡ್ಕೊಡಿ ಅಂತ ಹೇಳಿದ್ದಕ್ಕೆ, ಬರ್ರಿ ಬಂದು ಮಾತಾಡ್ರಿ ಸರ್ ಹತ್ರ, ನನಗೆ ಗೊತ್ತಿಲ್ಲ ಸರ್, ಬಂದು ಮಾತಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್. ನೀವು ಹೋಗಿಲ್ಲ ಇದುವರೆಗೂ?
ಇಲ್ಲ ಇಲ್ಲ, ಹೋಗ್ಬೇಕಿತ್ತು ಆ್ಯಕ್ಚುಲಿ, ಹೋಗಿಲ್ಲ.
ಹ್ಮ್. ಬಟ್ ಇದು ನೀವು ಈ ರೀತಿಯಾಗಿ ತೊಂದರೆಯನ್ನ ಅನುಭವಿಸ್ತಾ ಇದ್ದೀರಾ.
ಹಾಂ,
ಓಕೆ, ಧನ್ಯವಾದಗಳು ನಿಯಮಕ.
thank you sir.
ನೋಡಿದ್ರಲ್ಲ, ಇವಿಷ್ಟೆಲ್ಲ ಈತ ಅದೆಷ್ಟೋ ಜನರನ್ನ ಪಂಜಾಬ್ ಹಸುಗಳ ಹೆಸರು ಹೇಳಿ ಮರಳು ಮಾಡಿದ್ದಾನೆ. ಎಲ್ಲವನ್ನ ಮುಂದಿನ ಸಂಚಿಕೆಗಳಲ್ಲಿ ಒಂದೊಂದಾಗಿ ತಿಳಿಸ್ತೀವಿ, ಕಾಯ್ತಾ ಇರಿ. ಬ್ಯೂರೋ ವರದಿ, ಡೆಕ್ಕನ್ ರಿಪೋರ್ಟ್ ಕನ್ನಡ.